Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ರಾಜ್ಯಾದ್ಯಂತ ಬೆಲೆ ಏರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಬಿಜೆಪಿ ಪ್ರತಿಭಟನೆಯನ್ನು ಮಾಡ್ತಾ ಇದೆ. ಜನಾಕ್ರೋಶ ಯಾತ್ರೆ ಅಂತ ಇದಕ್ಕೆ ಹೆಸರಿಟ್ಟಿದೆ. ಬೆಲೆ ಏರಿಕೆ ಬಗ್ಗೆ ಜನ ಬೇಸತ್ತು ಹೋಗಿದ್ದಾರೆ. ಎಲ್ಲ ಕಡೆಗೆ ಜನಾಕ್ರೋಶ ವ್ಯಕ್ತವಾಗ್ತಿದೆ. ಹಿಂಗಾಗಿನೇ ಏನು ಅಂದರೆ ಜನಾಕ್ರೋಶ ಯಾತ್ರೆ ಅಂತ ಇವರು ಹೆಸರಿಟ್ಟಿದ್ದಾರೆ. ಮೈಸೂರಿನಲ್ಲಿ ಇವತ್ತು ಒಂದು ಹಂತದ ಹೋರಾಟ ಶುರುವಾಗುತ್ತೆ. ಮೂರು ಮೂವತ್ತಕ್ಕೆ ಮೈಸೂರಿನಿಂದ ಶುರುವಾಗ್ತಾ ಇದೆ ಜನಾಕ್ರೋಶ ಯಾತ್ರೆ. ಅಂದರೆ ರಾಜ್ಯಾದ್ಯಂತ ನಾಲ್ಕು ಹಂತಗಳಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಹೋರಾಟ. ಇವತ್ತು ಲಷ್ಕರ್ ಮೊಹಲ್ಲಾದ ಅಂಚೆ ಕಚೇರಿಯ ಬಳಿ ಪ್ರಹ್ಲಾದ್ ಜೋಶಿ ಇವತ್ತು ಉದ್ಘಾಟನೆ ಮಾಡ್ತಾರೆ. ಹಿರಿಯ ನಾಯಕರುಗಳೆಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಂಡಿರ್ತಾರೆ. ಜೊತೆಗೆ ಆರ್ ಅಶೋಕ್ ಇರ್ತಾರೆ, ಬಿ ಜೆ ಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಇರ್ತಾರೆ, ಹಲವಾರು ಜನ ಶಾಸಕರು, ಹಿರಿಯ ನಾಯಕರುಗಳು ಕೂಡ ಉಪಸ್ಥಿತರಿರ್ತಾರೆ. ಬಿ ಜೆ ಪಿಯ ಜನಾಕ್ರೋಶ ಯಾತ್ರೆ ಮೈಸೂರಿನಿಂದ ಶುರುವಾಗ್ತಾ ಇದೆ. ನಾಲ್ಕು ಹಂತಗಳಲ್ಲಿ ನಡೆಯುವಂಥ ಹೋರಾಟ, ಎಲ್ಲ ಜಿಲ್ಲೆಗಳಲ್ಲಿ ನಡೆಯುವಂಥ ಹೋರಾಟ. ಬೆಳಗ್ಗೆ ಹತ್ತು ಮೂವತ್ತಕ್ಕೆ ವೀರಭದ್ರೇಶ್ವರ ಕಳಸಾರೋಹಣ. ಅಲ್ಲಿ ನೋಡಿ ನಾಲ್ಕು ಹಂತ. ಮೊದಲನೇ ಹಂತ ಮೈಸೂರು, ಕೊಡಗು, ಮಂಡ್ಯ. ಅದೇ ಇವತ್ತಿನ ಉದ್ಘಾಟನೆ. ಅದು ಮೈಸೂರಿನಲ್ಲಿ ಶುರುವಾಗ್ತಾ ಇದೆ. ಮೈಸೂರು, ಕೊಡಗು, ಮಂಡ್ಯದಲ್ಲಿ, ಜೊತೆಗೆ ಹಾಸನ, ಉಡುಪಿ, ಮಂಗಳೂರು. ಇದು ಮೊದಲನೇ ಹಂತದ್ದಿದು. ಒಟ್ಟು ನಾಲ್ಕು ಹಂತದ ಬಿ ಜೆ ಪಿ ಜನಾಕ್ರೋಶ. ಇದೇ ಮೊದಲ ಹಂತದಲ್ಲಿ ಚಿಕ್ಕಮಗಳೂರು ಕೂಡ ಬರುತ್ತೆ, ಉತ್ತರ ಕನ್ನಡ ಮತ್ತು ಶಿವಮೊಗ್ಗ ಜಿಲ್ಲೆಗಳು ಕೂಡ ಇದರ ವ್ಯಾಪ್ತಿಗೆ ಬರ್ತವೆ. ಇನ್ನು ಎರಡನೇ ಹಂತ ಶುರುವಾಗೋದು ಬೆಳಗಾವಿ ಮುಖಾಂತರ, ಹುಬ್ಬಳ್ಳಿ, ಬೆಳಗಾವಿ ಮತ್ತು ಕಲಬುರಗಿ, ಜೊತೆಗೆ ಬೀದರ್, ವಿಜಯಪುರ. ಇಲ್ಲಿ ಎರಡನೇ ಹಂತದ ಜನಾಕ್ರೋಶ ಯಾತ್ರೆ. ಮೂರನೇ ಹಂತ ದಾವಣಗೆರೆ, ದಾವಣಗೆರೆ, ಹಾವೇರಿ ಮತ್ತು ಗದಗ. ಮೂರನೇ ಹಂತ ದಾವಣಗೆರೆಯಿಂದ ಶುರುವಾಗುತ್ತೆ. ದಾವಣಗೆರೆ, ಹಾವೇರಿ, ಗದಗ, ಕೊಪ್ಪಳ, ಯಾದಗಿರಿ ಮತ್ತು ರಾಯಚೂರು. ಇನ್ನು ಬಳ್ಳಾರಿ, ವಿಜಯನಗರ ಅಂದರೆ ಹೊಸಪೇಟೆ ಏನಿದೆಯಲ್ಲ ವಿಜಯನಗರ ಮತ್ತು ಚಿತ್ರದುರ್ಗ ಕೂಡ ಇದೇ ಸಂದರ್ಭದಲ್ಲಿ ಮೂರನೇ ಹಂತದಲ್ಲೇ ಇವು ಕೂಡ ಬರ್ತವೆ. ತುಮಕೂರು ಕೂಡ ಸೇರ್ಕೊಂಡಂಗೆ ಮೂರನೇ ಹಂತದ್ದು. ನಾಲ್ಕನೇ ಹಂತದಲ್ಲಿ ಯಾವ್ಯಾವ ಜಿಲ್ಲೆಗಳು ಬರ್ತವೆ? ನಾಲ್ಕನೇ ಹಂತದಲ್ಲಿ ಈ ಕಡೆ ಭಾಗ ಬೆಂಗಳೂರಿನ ಅಕ್ಕಪಕ್ಕದ ಭಾಗಗಳು ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಅಂದರೆ ದಕ್ಷಿಣವನ್ನೇ ಕೇಂದ್ರೀಕೃತ ಮಾಡಿಕೊಂಡು ನಾಲ್ಕನೇ ಹಂತದಲ್ಲಿ ಇವೆಲ್ಲವೂ ಕೂಡ ಬರ್ತವೆ. ಒಟ್ಟು ನಾಲ್ಕು ಹಂತಗಳಲ್ಲಿ ನಡೆಯುವಂಥ ಹೋರಾಟ. ನೋಡಿ, ಬಿ ಜೆ ಪಿ ಇಷ್ಟರ ಮಟ್ಟಿಗೆ ಜನಾಕ್ರೋಶ ಯಾತ್ರೆ ಮಾಡ್ತಾ ಇದೆ. ಆದರೆ ಜೆ ಡಿ ಎಸ್ ಇದರಲ್ಲಿ ಸುದ್ದಿಲ್ಲ. ಜೆ ಡಿ ಎಸ್ ಇದರಿಂದ ದೂರ ಇದೆ. ಏನೋ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಡುವೆ ಅಂತರ ಜಾಸ್ತಿ ಆಗ್ತಾ ಇದೆಯಾ ಅನ್ನುವಂಥ ಪ್ರಶ್ನೆ ಕೂಡ ಇದ್ದಿದೆ. ಬಿ ಜೆ ಪಿ ಆಹ್ವಾನ ಕೊಟ್ಟಿಲ್ವಾ, ಅಥವಾ ದಳವೇ ಇವರ ಸಹವಾಸ ಬೇಡ ಅಂತ ದೂರ ಉಳಿತಾ?
ಮೈಸೂರು ಈ ಕಡೆ ನೋಡಿ, ಮೈಸೂರು ಭಾಗ ಇದೆಯಲ್ಲ, ಮೈಸೂರು ಭಾಗ ಹೇಳಿ ಕೇಳಿ ಜೆ ಡಿ ಎಸ್ನ ಭದ್ರಕೋಟೆ. ಈಗ ಕಾಂಗ್ರೆಸ್ಸಿನ ನಾಯಕರು ದೊಡ್ಡ ಸಂಖ್ಯೆಯಲ್ಲಿ ಗೆದ್ದು ಬಂದಿರ್ಬೋದು, ಆದರೆ ಜೆ ಡಿ ಎಸ್ನ ಬಲವನ್ನು ಅಲ್ಲಗಳೆಯಲಿಕ್ಕೆ ಸಾಧ್ಯ ಇಲ್ಲ. ಈ ಹಿಂದೆ ಮೈಸೂರು ಚಲೋಗೆ ಸಾಥ್ ಕೊಟ್ಟಿತ್ತು ಜೆ ಡಿ ಎಸ್. ಅದು ರಾಜಿ ಸೂತ್ರಗಳಾದ ಮೇಲೆ ಹೀಗೆ ಆದರೆ ಸರಿ ಇರಲ್ಲ ನೋಡಿ ಅನ್ನುವಂಥ ಸಂದೇಶವನ್ನು ಮಾಜಿ ಮುಖ್ಯಮಂತ್ರಿ, ಕೇಂದ್ರದ ಹಾಲಿ ಸಚಿವರು ಕುಮಾರಸ್ವಾಮಿ ಸ್ಪಷ್ಟವಾಗಿ ರವಾನಿಸಿದರು. ಮನ್ಮನ್ನೆ ಅಂತೂ ಬಿಡಿ, ಶಾಸಕಾಂಗ ಪಕ್ಷದ ನಾಯಕರು ಸುರೇಶ್ ಗೌಡರು ಮಾತಾಡಿದಂಥ ಮಾತಿದೆಯಲ್ಲ ಅದು, ನೀವು ಇದೇ ರೀತಿ ಆದರೆ ಮುಂದಿನ ದಿನಗಳಲ್ಲಿ ನೀವು ಕಷ್ಟ ಎದುರಿಸ್ತೀರಿ ಅನ್ನುವಂಥ ಮಾತನ್ನು ಕೂಡ ನೇರವಾಗಿ ಹೇಳಿದರು. ಬನ್ನಿ, ನಮ್ಮ ಪ್ರತಿನಿಧಿ ರಾಮ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ರಾಮ್, ಯಾಕೋ ಇದು ಬಗೆಹರಿಯುವಂಥ ಲಕ್ಷಣಗಳು ಕಾಣ್ತಾ ಇಲ್ಲ. ಕೇಂದ್ರದಲ್ಲಿ ನಾಯಕರು ಮಂತ್ರಿ ಆದರೂ ಕೂಡ, ಜೊತೆಗೆ ಏನಂದರೆ ಈ ಕಳೆದ ಬಾರಿ ಈ ಮುಡಾ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಜೊತೆ ಜೊತೆಗೆ ಹೆಜ್ಜೆ ಹೆಜ್ಜೆ ಹಾಕಿದ್ರು ಕೂಡ ಮನಸ್ಸು ಯಾಕೋ ಜೆಲ್ ಆಗ್ತಾ ಇಲ್ಲ. ತುಂಬ ಸ್ಪಷ್ಟವಾಗಿ ಅದು ಗೋಚರವಾಗ್ತಾ ಇದೆ. ಯಾಕಂದರೆ ಬಿ ಜೆ ಪಿ ಜನಾಕ್ರೋಶವನ್ನು ಇಷ್ಟು ದೊಡ್ಡ ಹಂತದಲ್ಲಿ ಮಾಡ್ತಿರುವಂಥ ಸಂದರ್ಭದಲ್ಲಿ ಜೆ ಡಿ ಎಸ್ನ ಸುದ್ದಿ ಗದ್ದಲ ಇಲ್ಲ. ಏನು ನಡೀತಾ ಇದೆ ರಾಮ್?
ಖಂಡಿತವಾಗಿ ರಂಗನಾಥ್, ತಮ್ಮ ಮಾತಿನಂತೆ ಜೆಡಿಎಸ್ ಬಿಜೆಪಿ ಒಂದು ಕಡೆ ಎಲ್ಲೋ ಎತ್ತು ಏರಿಗೆಳೆದ್ರೆ ಕೋಣ ನೀರಿಗೆಳಿತು ಅನ್ನೋ ರೀತಿಯಾಗಿದೆ. ಒಂದು ಕಡೆ ರಾಜ್ಯಾದ್ಯಂತ ಮಹತ್ವದ ಒಂದು ಜನಾಕ್ರೋಶ ಯಾತ್ರೆಗೆ ಇವತ್ತು ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಚಾಲನೆ ಸಿಗ್ತಾ ಇದೆ. CM Siddaramaiah ಅವರ ತವರು ಜಿಲ್ಲೆಯಲ್ಲೇ ಈ ಜನಾಕ್ರೋಶ ಯಾತ್ರೆಗೆ ಚಾಲನೆ ನೀಡ್ತಾ ಇರುವಂತದ್ದು ಸಾಕಷ್ಟು ಮಹತ್ವವನ್ನು ಪಡ್ಕೊಂಡಿದೆ. ಇವತ್ತಿನಿಂದ ಮೇ ಮೂರರವರೆಗೂ ನಾಲ್ಕು ಹಂತಗಳಲ್ಲಿ ಜನಾಕ್ರೋಶ ಯಾತ್ರೆ. ಒಂದು ಕಡೆ ಬೆಲೆ ಏರಿಕೆ, ಮುಸ್ಲಿಂ ಓಲೈಕೆ, ದಲಿತರ ಹಣ ಲೂಟಿಯನ್ನು ಖಂಡಿಸಿ ರಾಜ್ಯಾದ್ಯಂತ ಈ ಒಂದು ಜನಾಕ್ರೋಶ ಯಾತ್ರೆಗೆ ಬಿಜೆಪಿ ಕರೆಯನ್ನ ನೀಡಿದೆ. ಇವತ್ತು ಸಂಜೆ ನಾಲ್ಕು ಗಂಟೆಗೆ ಮೈಸೂರಿನ ಲಷ್ಕರ್ ಮೊಹಲ್ಲಾದ ಅಂಚೆ ಕಚೇರಿ ಬಳಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಈ ಒಂದು ಜನಾಕ್ರೋಶ ಯಾತ್ರೆಗೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ವಿಪಕ್ಷ ನಾಯಕ ಆರ್ ಅಶೋಕ್, ರಾಜ್ಯಾಧ್ಯಕ್ಷ ಬಿ ವೈ ವಿಜೇಂದ್ರ ಸೇರಿದಂತೆ ಸಾಕಷ್ಟು ರಾಜ್ಯ ನಾಯಕರುಗಳು, ಸ್ಥಳೀಯ ನಾಯಕರುಗಳು ಮತ್ತೆ ಸಾವಿರಾರು ಕಾರ್ಯಕರ್ತರು ಈ ಜನಾಕ್ರೋಶ ಯಾತ್ರೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ರಾಜ್ಯಾದ್ಯಂತ ನಾಲ್ಕು ಹಂತಗಳಲ್ಲಿ ಆಗ್ತದೆ. ಆದ್ರೆ ಪ್ರಮುಖವಾಗಿ ಮೈಸೂರು ಭಾಗದಲ್ಲಿ ಏನು ಈ ಒಂದು ಜನಾಕ್ರೋಶ ಯಾತ್ರೆ ನಡೀತಾ ಇದೆ, ದೋಸ್ತಿ ಪಕ್ಷ ಜೆಡಿಎಸ್ ನ ನಾಯಕರುಗಳು ಮತ್ತೆ ಕಾರ್ಯಕರ್ತರು ದೂರ ಉಳಿದಿದ್ದಾರೆ. ಮೂಲಗಳ ಪ್ರಕಾರ ಜೆಡಿಎಸ್ಗೆ ಈ ಒಂದು ಜನಾಕ್ರೋಶ ಯಾತ್ರೆಗೆ ಆಹ್ವಾನವನ್ನ ನೀಡಿಲ್ಲ, ಎಲ್ಲೋ ಒಂದು ಕಡೆ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ಲ. ಹೀಗಾಗಿ ಬಿಜೆಪಿ ಏಕಾಂಗಿ ಹೋರಾಟವನ್ನ ಮುಂದುವರಿಸಿದೆ. ಈ ಹಿಂದೆ ಮೈಸೂರು ಚಲೋ ನಡೆಸಿದ್ರು. ಮುಡಾ ಹಗರಣದ ವಿರುದ್ಧ ಬೆಂಗಳೂರಿನಿಂದ ಮೈಸೂರುವರೆಗೂ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಆ ಸಂದರ್ಭದಲ್ಲಿಯೂ ಸಹ ಜೆಡಿಎಸ್ ಎಲ್ಲೋ ಒಂದು ಕಡೆ ಬಿಜೆಪಿಯಿಂದ ಅಂತರವನ್ನ ಕಾಯ್ದುಕೊಂಡಿತ್ತು. ಆದ್ರೆ ಕೊನೆಗೆ ಸಾಕಷ್ಟು ಸರ್ಕಸ್ಗಳ ನಂತರ ಜೆಡಿಎಸ್ ಸಾಥನ್ನ ನೀಡಿತ್ತು. ಬಿ ವೈ ವಿಜೇಂದ್ರ ಹಾಗೂ ನಿಖಿಲ್ ಕುಮಾರಸ್ವಾಮಿ ಇಬ್ಬರು ಜಂಟಿಯಾಗಿ ಬೆಂಗಳೂರಿಂದ ಮೈಸೂರುವರೆಗೂ ಸಹ ಹೆಜ್ಜೆಯನ್ನು ಹಾಕಿದ್ರು. ಸಾಕಷ್ಟು ಯಶಸ್ಸನ್ನು ಸಹ ಆ ಪಾದಯಾತ್ರೆ ಕಂಡಿತ್ತು. ಆದ್ರೆ ಎಲ್ಲೋ ಒಂದು ಕಡೆ ಜನಾಕ್ರೋಶ ಯಾತ್ರೆ ತಾವು ಹೇಳಿದಂತೆ ಮೈಸೂರು ಭಾಗದಲ್ಲಿ ಈಗ ಜೆಡಿಎಸ್ ನೆಲಕಚ್ಚಿದ್ರು ಸಹ ಅದರ ಒಂದು ಬಲವನ್ನ ಯಾರೂ ಸಹ ಅಲ್ಲಗಳಿಕೆ ಸಾಧ್ಯವಿಲ್ಲ. ಮೈಸೂರು, ಮಂಡ್ಯ ಮತ್ತೆ ಚಾಮರಾಜನಗರ ಸೇರಿದಂತೆ ಸಾಕಷ್ಟುಗಳಲ್ಲಿ ಜೆಡಿಎಸ್ ನ ಮುಖಂಡರುಗಳಿದ್ದಾರೆ, ಕಾರ್ಯಕರ್ತರುಗಳಿದ್ದಾರೆ. ಅವರನ್ನು ಒಟ್ಟಾಗಿ ಸೇರಿಸಿಕೊಂಡು ಈ ಒಂದು ಯಾತ್ರೆಯನ್ನ ಮಾಡಿದ್ರೆ ಖಂಡಿತವಾಗಿಯೂ ಮತ್ತಷ್ಟು ಪರಿಣಾಮಕಾರಿಯಾಗಿ ಮಾಡಬಹುದಾಗಿತ್ತು. ಆದ್ರೆ ಎಲ್ಲೋ ಒಂದು ಕಡೆ ಜೆಡಿಎಸ್ ಮತ್ತೆ ಬಿಜೆಪಿ ನಡುವೆ ದಿನೇ ದಿನೇ ಅಂತರ ಹೆಚ್ಚಾಗ್ತಾ ಇದೆ.
ನಾಯಕರುಗಳ ಮುನಿಸು ಹೆಚ್ಚಾಗ್ತಾ ಇದೆ. ಹೀಗಾಗಿ ಈ ದೋಸ್ತಿ ಎಲ್ಲೋ ಒಂದ್ ಕಡೆ ಬಿರುಕು ಬಿಟ್ಟಿದೆ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಈ ಎಲ್ಲದರ ನಡುವೆ ಇವತ್ತು ಜನ ಆಕ್ರೋಶ ಯಾತ್ರೆ ಮೈಸೂರಿನಿಂದ ಚಾಲನೆ ಸಿಗ್ತಾ ಇದೆ. CM Siddaramaiah ಅವರ ತವರು ಜಿಲ್ಲೆಯಲ್ಲೇ ಈ ಒಂದು ಜನಾಕ್ರೋಶ ಯಾತ್ರೆಗೆ ಚಾಲನೆ ಸಿಕ್ಕಿ ರಾಜ್ಯಾದ್ಯಂತ ಜನರಲ್ಲಿ ಜಾಗೃತಿ ಮೂಡಿಸ್ತೇವೆ ಅಂತೇಳಿ ಬಿಜೆಪಿ ಹೊರಟಿದೆ. ಹೀಗಾಗಿ ಇವತ್ತು ಸಂಜೆ ಚಾಲನೆ ಸಿಗುವಂಥದ್ದು. ನಾಲ್ಕು ಹಂತಗಳಲ್ಲಿ ಮೇ ಮೂರರವರೆಗೂ ಈ ಜನಾಕ್ರೋಶ ಯಾತ್ರೆ ಮುಂದುವರಿತದೆ. ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.